ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ದಂತೂ ರುಟೀನ್ ಸ್ಟಾರ್ಟ್ ಆಗೈತ್ರಿ. ಇವಾಗ ಆರಿಪ ಚಹಾ ಕೊಟ್ಟು ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದೆ ನಾನು. ಬನ್ನು ಕೊಟ್ಟಾಡ್ರಿ, ಆಮೇಲೆ ಕಡೆ ಚಹಾ ಕೊಟ್ಟಾಡ್ರಿ. ನನಗೆ ಆಕೆಗೆ ಹುಷಾರಾಗಿರ್ಬೇಕ್ರಿ, ಸ್ವಲ್ಪ ಜಲ್ದಿನೇ ಎದ್ಬಿಟ್ರೆ ಆಕಿನ ಇವತ್ತು ಚಹಾ ಕೊಟ್ಟೇನ್ರಿ. ಇವಾಗ ಚಹಾ ಕುಡಿದ್ರಿ. ಸ್ವಲ್ಪ ಮೊಹರಮಿನ ಕೆಲಸಗಳು ಸ್ವಲ್ಪ ಸ್ಟಾರ್ಟ್ ಆದ್ರಿ ಇವಾಗಲಿದ್ದಾರೆ. ಇವತ್ತು ಅಮಾವಾಸ್ಯೆ ಅಲ್ರಿ, ಇನ್ನು ಸ್ಟಾರ್ಟ್ ರೀ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ನಮ್ಮ ಆಸಿಫ್ನ ಕರ್ಕೊಂಡು ಇಲ್ಲ ಸ್ವಲ್ಪ ಭಟ್ರ ಅಂಗಡಿ ಅಂತೀವಿ ನಾವು, ಸ್ಟೇಷ್ನರಿ ಅಂಗಡಿ ಐತ್ರಿ, ಅಲ್ಲಿ ಹೋಗ್ಬೇಕಾಗೈತಿ. ಮೊಹರಮಿಗೆ ಸಂಬಂಧಪಟ್ಟದ್ದು ತರೋದವ್ರಿ, ಸ್ವಲ್ಪ ಹೋಗಿ ತೊಗೊಂಬರ್ತೀನಿ ರೀ ನಾನು. ಅಂದ್ರೆ ಇವು ಏನದಾರಿಪ್ಪ, ಕಾರ್ಬೋಸೀಟ, ಕಾರ್ಬೋಸೀಟ, ಆಮೇಲೆ ಕಡೆ ಥರ್ಮಾಕೋಲು, ಥರ್ಮಾಕೋಲ್ ಅಂತಾರದಿಲ್ಲ ಗೊತ್ತೇಳಂದು, ಹಾಂ ಅವೆಲ್ಲ ಬೇಕಾಗೈತಿ, ಹೋಗಿ ತೊಗೊಂಬರ್ತೀನಿ ರೀ ಆಸಿಫನ್ ಕರ್ಕೊಂಡು ಹೋಗಿ. ಇಲ್ಲಿ ಭಟ್ರ ಅಂಗಡಿ ಅಂದ್ವಲ್ರಿ, ನಾವು ಈ ಅಂಗಡಿ ಬಂದಿ ನೋಡ್ರಿ, ಸ್ಟೇಷ್ನರಿ ಅಂಗಡಿಗೆ. ಇಲ್ಲೆಲ್ಲ ಥರ ಸಿಗೈತಿ ನಮಗೆ, ಇವೆಲ್ಲ ಬೇಕಾಗಿತ್ತು ಈಗ. ಈ ಸಲ ಸಣ್ಣ ಬಂದವಲ್ರಿ ಇವು, ದೊಡ್ಡವಿದ್ದು
ಇದೇ ಸೈಜ್ ರೀ.
ಇದೇ ಸೈಜ್ ರೀ. ದಪ್ಪ ಐತೇನ್ರಿ, ಏನು ಇಷ್ಟ ಇರ್ಬೇಕ್ರಿ ಇದು?
ಅಷ್ಟೇ ಅಷ್ಟೇ. ಇಲ್ಲ, ನಾ ಭಾಳ ತಂದೇನಿ, ನೀವು ಐದು ಅಂದ್ರಲ್ಲ.
ಹಂಗಲ್ರಿ, ಇದು ದಪ್ಪ ಐತೇನ್ರಿ ಅಂದಿರಿ ನಾನು ರೀ.
ಹಾಂ,
ಇದು ಕರೆಕ್ಟ್ ಐತ್ರಿ.
ಏ ಇಲ್ಲ ಇಲ್ಲ, ಕರೆಕ್ಟ್ ಐತಿ, ಐದು ಸಾಕಲ್ಲ.
ಇರ್ಲಿ, ಇಲ್ಲೆಲ್ಲ ಥರ ಐಟಮ್ ಸಿಗ್ತಾವ, ಒಂದು ಸಾಕ್ರಿ. ಬಂದು ಇಲ್ಲೇ ತೊಗೊಳದ್ರಿ, ಮತ್ತು ಗ್ಯಾರಂಟಿ ಸಿಗ್ತಾವ್ರಿ ಇಲ್ಲಿ, ಚೆನ್ನಾಗಿ ಸಿಗ್ತಾವೆ. ಹಂಗಾಗಿ ಸ್ವಲ್ಪ ಏನಾರ ಸ್ಟೇಷ್ನರಿದು ಬೇಕಪ್ಪ ನಮ್ಮ ಸಾಮಾನು ಅಂತ ಹೇಳಿದ್ರೆ ನಾವು ಇಲ್ಲೇ ಬಂದ್ಬಿಡ್ತೀವಿ. ಐದು ಬ್ಲೌಸಿಗೆಲ್ಲ ಕಸಿ ಗಿಸಿ ಹಚ್ಚಾಕೆಲ್ಲ ತೊಗೊಂತೀವಲ್ರಿ, ನಾವು ಇಲ್ಲೇ ಬಂದು ತೊಗೊಳೋದ್ರಿ. ಥರ್ಮಾಕೋಲ್ ಅಂದ್ರೆ ಇಲ್ಲೇ ಐತೆ ನೋಡ್ರಿ. ಇದು ಹಿಡ್ಕೊಂಬರತ್ತಿದ್ರಿ ಪರಟ್. ಇದು ಗಾಳಿ, ಇದ್ರ ಗಾಳಿಗೆ ರೀ ಹಾರಿ ಬಿಡ್ತಿದ್ದು, ಹಾರಿ ಸ್ವಲ್ಪ ಮುರಿದ ಬಿಡ್ತ್ರಿಪ್ಪ. ಇಲ್ಲಿ ಅಮ್ಮ ಎಲ್ಲಿ ಬೈತಾರೆ ಏನ್ರಿ, ಅವು ಉಳ್ಕಿದ್ವ ಲೇಟ್ ಬಂದೀನಿ ರೀ, ಇಲ್ಲಿ ಮುಂದೆ ಬಂದು ಇಟ್ಟು ಬಂದೀನಿ ರೀ. ಈಗ ಇವನಿಟ್ಟು ಅವ್ನು ಹೋಗಿ ತೊಗೊಂಬರ್ತೀನಿ. ಎಲ್ಲಿ ಹೋಗಿದ್ದಿ ನೀನು? ನೋಡಿಲ್ಲ ಹಾರಿದೆಲ್ಲ ಒಂದು ಸ್ವಲ್ಪ ಮುರಿದು ಬಿಡ್ತಿಲ್ಲ. ಹೋಗಿ ಅಲ್ಲಿ ಗೌಡ್ರ ಅಂಗಡಿ ಮುಂದೆ ಬಿದ್ದೈತಿ, ಅಲ್ಲಿದ್ದ ಹಾರಿ ಹೋಗಿ ಅಲ್ಲಿಟ್ಟು ಬಂದೀನಿ. ಈಗ ಅವನು ಅಷ್ಟನ್ನು ತೊಗೊಂಡವ್ ನೀನು, ತೊಗೊಂಬರ್ತೀನಿ. ಅವನು ಇಡು ಒಳಗೆ ಹೊರಗೆ ಹಗರ್ಕ. ಇಲ್ಲಿಂದ ಹಿಡ್ಕೊಂತ ಬಂದೀನಿ ರೀ, ಇಲ್ಲಿ ಬಂದೀನಿ ರೀ. ಬರ್ದವ ಹಾರಿ ಅಲ್ಲಿ ಹೋಗೈತೆ ನೋಡ್ರಿ. ಪಾಪ ಅಂಗಡಿ ಮುಂದೆ ಹೋಗಿ ಬಿದ್ದಿತ್ತು ರೀ ಅದು. ಆ ಅಂಗಡಿ ಕಡೆನ ಅವನ್ನ ರಟ್ಟಿಟ್ಟು ಹೋಗಿದ್ದೆ ನಾನು. ಅಣ್ಣರಿಗೆ ಒಂದು ಸ್ವಲ್ಪ ಇಲ್ಲೇ ಇರಲ್ರಿಪ್ಪ ಬರ್ತೀನಿ ಅಂತ ಅಂದು, ಇರ್ರೋರಿ ಇಟ್ಟು ಅಂತಂದ್ರಿ. ತೊಗೊಂಡೋಗನ್ರಿ. ಅದೇ ಇಲ್ಲಿಟ್ಟು ಇದು ಕಿರಾಣಿ ಅಂಗಡಿ ರೀ. ಇವು ನಾವು ತೊಗೊಂಬಂದಂಥ ಥರ್ಮಾಕೋಲ್ ಅವೆಲ್ಲ ನಮ್ಮ ಆಪರ್ನೆ ಕೊಟ್ಟು ನಾವು ಮನಿದು ರೇಷನ್ ತರದೈತ್ರಿ ಒಂದು ಸ್ವಲ್ಪ. ಹಾಗಾಗಿ ಮತ್ತೆ APMC ಹೋಗ್ತೀವಿ. ಅಲ್ಲಿ ಒಂದು ಸ್ವಲ್ಪ ಹಂಗೆ ತರಕಾರಿ ಅದು ಏನಾರ ಸಸ್ತಾ ಇತ್ತಂದ್ರೆ ಟೊಮೆಟೊ ಹಣ್ಣದು ತೊಗೊಂಡು ಬರ್ತೀವಿ. ಮತ್ತು APMC ಅಂದ್ರೆ ಅಲ್ಲೇ ಇರೋದ್ರೆಲ್ಲ ಅಂಗಡಿ ಅವೆಲ್ಲ, ಹೋಲ್ಸೇಲ್ ಅಂಗಡಿ ಅವು. ಸ್ವಲ್ಪ ಬ್ಯಾಳೆ ಅದೆಲ್ಲ ಖಾಲಿ ಆಗ್ಯಾವ್ರಿ ಮನೆ ಒಳಗೆ, ರವೆ ಅದೆಲ್ಲ ತೊಗೊಂಬರೋದೈತಿ, ಹೋಗಿ ತೊಗೊಂಬರ್ತೀವಿ ರೀ. ಚಾ ಕುಡಿದ್ರಮ್ಮ ನೀವು?
ಚಾ ಕುಡಿಯಾಕತ್ತೇನೆ ನೋಡಿ.
ಇವ್ನು ಹೋಗಿ ಅಲ್ಲಿ ಕೊಟ್ಟು ಹೋಗನ್ರಿ.
ಹ್ಞೂ, ಕೊಟ್ಟು ಬರ್ತಾ ಹೋಗೋಣ.
ಹಾಂ, ತಾಜ್ನಗರ್ಗೆ ಹೋಗಿರಿ, ತಾಜ್ನಗರ್ಗೆ ಹೋಗಿ ಇವನ್ನೆಲ್ಲ ಕೊಟ್ಟು ಆ ಕಡೆ ಹೋಗ್ತೀವಿ ರೀ. ಈಗ ಆಟೋ ಬಂತ್ರಿ, ಆಟೋದಾಗೆಲ್ಲ ಇಟ್ಕೊಂಡು ತೊಗೊಂಡು ಹೋಗ್ತೀವಿ ರೀ. ಇಲ್ಲಿ ತಾಜ್ನಗರ್ ಬಂದು ಎಲ್ಲ ಇಟ್ಟು ಇವಾಗ APMC ಮನೆ ಸಂತಿ ತೊಗೊಂಬರಕ್ಕೆ ಹೋಗಕತ್ತೀವಿ ನಾವು.
ಶಾಲೆ ಹುಡುಗನ ಕುಂತೈತ್ರಿ ಇಲ್ಲಿ ನಮ್ಮ ಜಾಫರ್ದ ಏನು ಮಗ, ಹಂಗೆ ಶಾಲೆಗೆ ಬಿಟ್ಟು ಹೋಗನ್ರಿ ಮುಂದಕ್ಕೆ. ನಾವು APMC ಬಂದಿರಿದ ತರಕಾರಿ ಮಾರ್ಕೆಟ್, ಇವೆಲ್ಲ ಹೋಲ್ಸೇಲ್ ಅಂಗಡಿಗಳು ರೀ. ನಾವು ಈ ಅಂಗಡಿಗೆ ಹೋಗಕತ್ತೀವಿ ರೀ. ಇಲ್ಲಿ ನೋಡ್ರಿಪ್ಪ ವಟಾಣಿ, ಕೆಂಪಲ್ ಸಂದಿ, ಸಕ್ಕರೆ ಅದೆಲ್ಲ ನಾವು ಮನೆ ರೇಷನ್ ತೊಗೊಳಕತ್ತೀವಿ ನೋಡ್ರಿ. ಅಮ್ಮಾರ ಬಾಯ್ ಮಾಡೋದಕ್ಕೆ ಪಾಪ ಅಣ್ಣಾರ ನೋಡ್ರಿ ಅಲ್ಲಿ. ಹಾಂ ಇರ್ಲಿ ಇರ್ಲಿ ಅಮ್ಮ, ನಿಮ್ಗೆ ಬೇಕತ್ರನ್ರಿ ಅವ್ರು?
ನಮ್ಗೆ ಬೇಕಾ?
ಇನ್ನಮ್ಮ ಅಂಗಡಿಗೆ ಬರೋದು ಬ್ಯಾಡ್ರಿ, ಪಟ್ಲರ ಅಂಗಡಿಗೆ ರೀ ನಾವು.
10 ರೂಪಾಯಿ ನಿಲ್ ಐತಾ?
ಅವ್ರು ತೊಗೊಂಡ್ರು ನೋಡ್ರಿ ವಟಾಣಿ ಅವನ್ನ, ಮತ್ತು ನಮಗೆ ಕಟ್ಕೊಂಬರ್ರಿ. ಇವಾಗ ನೋಡ್ರಿಪ್ಪ ಎಲ್ಲ ರೇಷನ್ ತೊಗೊಂಡ್ವಿ. ಇಲ್ಲಿ ಸ್ವಲ್ಪ ತರಕಾರಿ ಕಡೆ ಹೊಂಟಿವಿ. ಇಲ್ಲಿ ಚೀಲ ಬೇಕಾಗ್ಯಾವ್ರಿ ನಮಗೆ, ಪ್ಲಾಸ್ಟಿಕ್ಕಿನ ಚೀಲ. 50 kg quintal ಏನು ಬೇಕಂತ್ರಿ, ಅವ್ನು ಕೇಳ್ತೀವಿ ರೀ ಅಂಗಡಿ ಒಳಗೆ ರೀ. ಇಲ್ಲಿ ಮೆಂತ್ಯ ತೊಗೊಳಕತ್ತೀವಿ ರೀ. ಟೊಮೆಟೊ ಹಣ್ಣು 100 ರೂಪಾಯಿ ಬುಟ್ಟಿ ಹೇಳಾಕತ್ತಾರೆ. ಆಮೇಲೆ ಕಡೆ ಅಲ್ಲಿ 70 ರೂಪಾಯಿ KG ಹಸೆಕಾಯಿ ತೊಗೊಂಡಿವ್ರಿ ನಾವು. ಅವ್ರು ಹೇಳಕತ್ತಾರ್ರಿ ನಮ್ಮ ಸಬ್ಸ್ಕ್ರೈಬರ್ ಅವರು, ಅವ್ರ ತಮ್ಮರ್ದೇನೋ ಹೋಟೆಲ್ ಐತಂತ್ರಿ, ಅಲ್ಲಿ ಸ್ವಲ್ಪ ಹೋಗಿ ಬರ್ರಿ ಅನ್ನಕತ್ತಾರ. ಆಯ್ತ್ರಿಪ್ಪ, ಸ್ವಲ್ಪ ಇದು ಆಗಿದ್ಮೇಲೆ ಮೊಹರಮ್ಮ ಮುಗಿದ್ಮೇಲೆ ಬರ್ತೀವಿ ಅಂತ ಹೇಳಾಕತ್ತೀವ್ರಿ ಅವ್ರಿಗೆ.
माल उंडो को ले ना टमाटर पकड़ो।
ಒಂದು ಬಿಟ್ಟು ಟೊಮೆಟೊ ತೊಗೊಂಡ್ವಿ, ಆಮೇಲೆ ಕಡೆ ಬೆಂಡೆಕಾಯಿ ತೊಗೊಂಡಿವ್ರಿ. ಎಲ್ಲ ಮುಗ್ದೈತ್ರಿ ತರಕಾರಿ, ಏನಿಲ್ಲ, ಎಲ್ಲ ಖಾಲಿ. ನಾವು ಲೇಟಾಗಿ ಬಂದ್ವಲ್ರಿ, ಹಾಗಾಗಿ ಖಾಲಿ ಖಾಲಿ ಆಗೈತಿ. ಸಾಕು ಈಗ ಇಷ್ಟ, ಹೋಗ್ತೀವ್ರಿ. ಇಲ್ಲಿ APMC ಒಳಗನ ದೋಸೆ ತಿನ್ನಾಕತ್ತೀವ್ರಿ. ದೋಸೆ ತೊಗೊಂಡಿಲ್ಲಿ ನೋಡ್ರಿ. ಇವಾಗ ನಾಷ್ಟ ಮಾಡಿದ್ರಿ, ನಾಷ್ಟ ಮಾಡಿ ಹೋಗಲ್ರಿ ಈಗ ಮನೆಗೆ. ಹೋಗಿ ಬಂದಿರಿ ನಾವು APMCಗೆ. ಮತ್ತು ಅಮ್ಮ ಕೂತ್ಕೊಂಡು ಲಾಡಿ ಕಟ್ಟಾಕತ್ತಿರಲ್ಲಿ. ಆರಿಫ ಅವ್ರ ಅಪ್ಪಗದ ಊಟ ಕೊಡಾಕತ್ರಿ. ತರಕಾರಿ ಅದಾವ್ರಿ, ಆರಿಫ ಹಾಕಿಡುವ ಅಂತ ಹೇಳಕತ್ತೀನಿ. ತರಕಾರಿ ಎಲ್ಲ ರೇಷನ್ನಿಂದ ಹಾಕಿಟ್ಟೆ ನಾನು. ಬಾಂಡೆ ಅದಮ್ಮ, ಬಾಂಡೆ ತಿಕ್ಕನಕತ್ತಾಳ್ರಿ, ಬಾಂಡೆ ಹೋಯ್ತಿ ನಾನು. ಆಕೆ ಅಡುಗೆ ಅದೆಲ್ಲ ಮಾಡಿಟ್ಟಾಳೇನ್ರಿ. ಬಾಂಡೆ ತೊಳ್ಕೊಂಬಂದಿರಿ ನಾನು. ಅಮ್ಮರ್ ಲಾಡಿ ಕಟ್ಟಕತ್ತಾರ ಇಲ್ಲಿ.
देता मेरे 300 रुपये है क्या तेरे पास?
ಶೋಕತ್ ಬೇರೆ ಕಟ್ಟಕತ್ತಾರ್ರಿ.
है तो दे, हाँ दे खाने जाका तू
ಅರೆ ಬಾಬನ್ ಚಾ ದೀಕ್ಯಾ? ಅಚ್ಚ ಕರಿ ಚೋಡಮ್ಮ. ಇವಾಗ ಎಲ್ಲರೂ ಕೂತ್ಕೊಂಡು ಲಾಡಿ ಕಟ್ಟಿದ್ರಿ.
क्या मैं।
ನಮಾಜಿನ ಟೈಮ್ ಆತು, ಶುಕ್ರವಾರ ಅಲ್ರಿ ಇವತ್ತು. ಎಲ್ಲರೂ ಗಂಡು ಮಕ್ಕಳು ನಮಾಜ್ ಹೋದ್ರಿ. ಆಸಿಫ್ನ ಹೋಗಾಕತ್ತಾನ. ನಾನು ಆರಿಫಗೆ ಹೇಳಕತ್ತೀನಿ, ಸ್ವಲ್ಪ ಕಸ ಹೊಡೆದು ಕೊಡ್ತೀನಿ ಮಾ, ನೆಲ ವರ್ಷ ಬಾನಾಕತ್ತೀನಿ ಅಕ್ಕಿ ತೊಗೊಂಬಂದ್ಲೇನ್ರಿ ನೆಲ ವರ್ಷದ ಕಸ ಹೊಡ್ಯನ್ರಿ. ಇವಾಗ ನಮಾಜ್ ಮಾಡಿದ್ರಿ. ಅಮ್ಮನೂ ಆರಿಫನು ಆಸ್ಪತ್ರೆಗೆ ಹೋದ್ರಿ, ಬಾಲಾಜಿ ದವಾಖಾನಿಗೆ ಹೋದ್ರಿ. ಮೊನ್ನೆ ಪೈಲಟ್ ಬಂದ್ವಲ್ರಿ, ಹೋಗಿ ಬರ್ತೀನಿ ತಡಿವಾ ಅಂತಂದು ಹೋದ್ರಿ ಅಮ್ಮ. ಆರಿಫನ್ ಕರ್ಕೊಂಡು ತೋರ್ಸ್ಕೊಂಬರ್ತೀನಿ ಅಂತಂದು. ನಾನು ಊಟ ಮಾಡತ್ತೀನಿ ರೀ. ಚೌಳಿಕಾಯಿ ಪಲ್ಯ ರೀ, ಬೆಂಡೆಕಾಯಿ ಫ್ರೈ ರೀ, ಮೂಲಂಗಿ ಪಲ್ಯ, ಶೇಂಗಾ ಚಟ್ನಿ, ರೊಟ್ಟಿ, ಮಾವಿನಕಾಯಿ ರೀ. ಬಂದ್ರಿ ಪಾರಿ ಪರಿ. ಏನಂದ್ರು ಅಮ್ಮಾಗ?
ಏನಿಲ್ಲ, ಗುಳ್ಗಿ ಬರ್ದು ಕೊಟ್ಟ.
ಗುಳಿಗೆ ಬರ್ಕೊಟ್ರನ? ಹ್ಞೂ ಹ್ಞೂ ಅಮ್ಮಾಗ ಊಟ ಕೊಟ್ಟಿರಿ. ನಾನು ಈಗ ಅವ್ರು ಉಣ್ಣಾಕ ಕುಂತ್ರಲ್ರಿ, ಅದಕ್ಕೆ ಅವ್ರಿಗೆ ಮಾತಾಡ್ಸೋದು ಬೇಡ ಅಂತಂದು ಮತ್ತೆ ಒಳಗೆ ಬಂದೆ ನಾನು. ಪಾಪ ಊಟ ಮಾಡಿ ಅವ್ರು ನಿಧಾನ ನಿಧಾನ ಅಂತ ಹೇಳಂದು. ಡಾಕ್ಟ್ರ್ ಇದ್ರ? ಹ್ಞೂ
ತೋರಿಸ್ಕೊಂಬಂದ್ರಿ.
ಹ್ಞೂ ಚಲೋ ಆಯ್ತು ಬಿಡು. ಇಂಜೆಕ್ಷನ್ ಮಾಡಂಗಿಲ್ಲ ಅವರು, ಬರೀ ಗುಳಿಗೆ ಮ್ಯಾಗ ಆರಾಮ ಮಾಡ್ತಾರೆ ಅವ್ರು. ಮತ್ತು ಇಲ್ಲಿ ಗುಳಿಗೆ ಒಯ್ದ್ರ ನಮ್ಮನೆ ತೋರ್ಸ್ಕೊಂಬಂದ್ರಲ್ಲ?
ಅಲ್ಲಿ ಒಯ್ದಿದ್ದಿಲ್ಲ.
ಒಯ್ದಿಲ್ಲ ಅಮ್ಮ, ಅಲ್ಲಿಯೂ ಗುಳಿಗೆ ಒಯ್ಬೇಕಾಯ್ತ್ರಮ್ಮ ನೀವು. ಅಯ್ಯ, ಮೊನ್ನೆ ತಾಜ್ನಾರ ತೋರ್ಸ್ಕೊಂಬಂದ್ರಲ್ರಿ.
ಬಿಪಿ ಗುಳಿಗೆ ಒಯ್ಬೇಕಾಯ್ತ.
ಹಾಂ, ಒಯ್ಬೇಕಾಗಿತ್ತು ರೀ ನೀವು BP check ಮಾಡಿಸ್ಬೇಕಾಗಿತ್ತು ರೀ.
ಚೆಕ್ ಮಾಡ್ಸಿಲ್ಲ ನಾವು.
ಹ್ಞೂ, ಮಾಡಿಸ್ಬೇಕಾಯ್ತಾರಿಪ್ಪ BP.
ಹಂಗ ಹೋದಿ ಹಂಗ ಬಂದ್ಬಿಟ್ಟು.
ಇಲ್ಲ, BP check ಮಾಡಿಸ್ಬೇಕಾಯ್ತು. ಯಾಕಂದ್ರೆ ಇವ್ರು BP ಗುಳಿಗೆ ಕೊಟ್ಟಿದ್ರಲ್ಲ, ಅಲ್ಲಿ ಚೆಕ್ ಮಾಡ್ಸಿದ್ನಂದ್ರೆ ಹೇಳ್ತಿದ್ರು ಅವ್ರು ಏನಂತಂದು, ಹೌದಿಲ್ಲ? ಮತ್ತು
ತರಕಾರಿ ತೆಗ್ಸುರತ್ತೆ ಮಮ್ಮಿ ಈಗದ.
ಮತ್ತೆ ಏನು ಮಾಡ್ತಿ ಹಂಗೆ ಹೇಳ್ತಿ ಇದನ್ನ ಚೀಲದಾಗ?
ಇರ್ಲಿ ಬಿಡೆ.
ಅಯ್ಯ ನೋಡಿಲ್ಲಿ ಕೆಳಗೆ ಚೀಲದವು, ಬಾಟ್ಲಿ ಐತಿ ದಾನಿಮ್ಮ ಅಂದಿದ್ರೊಳಗೆ ಚೀಲ ತೊಗೊಂಡಿದ್ವಿ ಅಲ್ಲಿ ಮಾರಾಕ ಇವನ್ನ ಇದ್ರ ಕೆಳಗಿಟ್ಟು ಮ್ಯಾಕ್ ತರಕಾರಿ ಸುರಿಸಿ ನಾವು ಅಂತ ಇದನ್ನ ಎಷ್ಟು ಚೀಲ ಅದಾವ ಅದ್ರ ಕೆಳಗೆ.
ಹಾಂ, ಅದ್ರ ಟಮಾಟಿ ಚಲೋ ಅದ ನೋಡು, ಕೆಂಪಗದಾವ.
80 ತೊಗೊಂಡ್ರನ್ಮ ಟಮಾಟೆ ಹಣ್ಣಿಗೆ?
100 ರೂಪಾಯಿ ತಗೊಲ್ಲ.
100 ರೂಪಾಯಿ ತೊಗೊಂಡ್ರನ್ರಿ? ಹಾಂ, 100 ರೂಪಾಯಿ ಬುಟ್ಟಿ. ಆದರೂ ತಡೆ ಐತೆ, ಇದು ಅದಾವ, ಚಲೋ ಅದಾವ.
ಚಲೋದ ಕೆಂಪಗದಾವ.
ಇವು 50 ರೂಪಾಯಿ ಬುಟ್ಟಿ ಮೆಣಸಿನ್ಕಾಯಿ. ಹ್ಞೂ, 70 ರೂಪಾಯಿ ಕೆಜಿ ಬುಟ್ಟಿ ತೊಗೊಲಿಲ್ಲ, 50 ರೂಪಾಯಿ ಬುಟ್ಟಿ ಇದ್ವು, ಅದಕ್ಕೆ ತೊಗೊಂಬಂದಿ ನಾನು.
ಹಸೆ ಖಾರ ಖಾಲಿಯಾಗಿತ್ತು ತಗೋ.
ಮತ್ತು ಇವು ಬೆಂಡೆಕಾಯಿ 30 ರೂಪಾಯಿ ಬುಟ್ಟಿ ಅದು.
ಹ್ಞೂ
ಇವು 20 ರೂಪಾಯಿಗೆ 3 ಮೆಂತ್ಯ ಸೀಳು. ಆಮೇಲೆ ಕಡೆ ಕೆಂಪು ಅಲಸಂದಿ, ತೊಗರಿ ಬ್ಯಾಳಿ, ವಟಾಣಿ ಅದೆಲ್ಲ ತೊಗೊಂಬಂದಿವಿ.
ಹ್ಞೂ
ಮೆಣಸಿನ್ಕಾಯಿ ತುಂಬ ಸೋಸ್ಬೇಕ ನಂಗಾದ್ರ?
ತುಂಬ ಸೋಸಿಡ.
ಸೋಸಿ ಒಂದು ಡಬ್ಬಿ ತುಂಬ ಅರ್ಧ ಇಟ್ಬಿಡ್ರಮ್ಮ. ಹಸಿ ಎಲ್ಲ ಅದೆಲ್ಲ ಹಾಕಿ, ಕೊತ್ತಂಬರಿ ಹಾಕಿ ಎಲ್ಲ ಹಾಕಿ ಫ್ರಿಜ್ನಾಗ ಇಟ್ಬಿಟ್ನೆ ಅಂದ್ರೆ
ಹ್ಞೂ ಮತ್ತೊಂದು 2 ತಿಂಗಳು ಚಿಂತೆ ಬಿಡ್ತೈತಿ.
I Muharram ಆಗ ಮಟ ಸಾಕು ತಗೋ. 2 ತಿಂಗಳಂತ, 2 ತಿಂಗಳು ಮಟ್ಟ ತಡೀತಿ ನಮ್ಮ, ಅದು ತಡೆಯಲ್ಲ ಅಷ್ಟ ಆಗಲ್ಲ,
ಫ್ರಿಜ್ ಒಳಗೆ
ತಡೆಯಂಗಿಲ್ಲ. ಟೊಮೆಟೊ ಹಾಕ್ಲೇ
ಹಾಕಿಡುವ ಮಮ್ಮಿ. ಸಾರು ಸ್ವಲ್ಪ ಐತಿ, ಸಾರಿಗೆ ಹಾಕ್ತೀನಿ.
ಹಾಕಿಬಿಡ್ತೆ ಈಗ ರೈಸಿಗೂ.
ಬ್ಯಾಳೆ ಕುದ್ಸಕ್ಕೆ.
ಹ್ಞೂ, ಮತ್ತು ಅರ್ಶಿ ಅದು ಬಂದು ಊಟಕ್ಕೆ ಬೇಕಲ್ಲಮ್ಮ.
ಹ್ಞೂ ಸ್ವಲ್ಪ ಜಾಸ್ತಿನ ಹಾಕ್ಬಿಡ್ತೇನೆ.
ಈಗೂ ಹಾಕಲ್ಲ ಮತ್ತು ರಾತ್ರಿಗೆ ನಾ ಈಗ ಹಂಗೆ ಮಾಡಿಬಿಡು, ಅದಿಲ್ಲ?
ಅರ್ಧ ಕಿಲೋ ಸರ ಹಗಾರಕೈತಿ.
ಸಾಕನ್ ಟೊಮೆಟೊ ಹಣ್ಣು ಬಾಕೋ ಇರಲಿ ಎಷ್ಟು ಇರಲ್ಲ.
ಹಾಂ, ಸಾಕು ಬಿಡಿ.
ಮತ್ತು ಮೆಣ್ಸಿನ್ಕಾಯಿ ಕೊಡ್ತೇನೆ ಒಂದೆರಡು.
ಹ್ಞೂ
ಖಾರದ ಮೆಣ್ಸಿನ್ಕಾಯಿ ನೋಡಿ ಹಾಕ್ತು.
ಒಂದು 4 ಕೊಡುವ.
ಹ್ಞೂ, ಬೆಳ್ಳುಳ್ಳಿ ಅದೆಲ್ಲ ಹಾಕು, ಚಲೋ ಆಕೈತಿ ಸಾರ.
ಹ್ಞೂ
ಬೆಳ್ಳುಳ್ಳಿ ಕುಡಿತೇನು ಅಲ್ಲಿ ಒಂದು ಚಾ ಅಂತ ಆಡ್ರಿಕಿನ್ನ ಕುಡಿಬೇಕು. ಇವತ್ತು ಥಂಡಿ ಐತಿ, ಸಕ್ಕರೆ ಕಡಿಮೆ ಹಾಕ್ಯಾ ಚಲೋ ಮಾಡಿದ್ಬಿಡುವ.
ಸಕ್ಕರೆ ಕಮ್ಮಿ ಹಾಕೀನಿ
ನೀ ಕುಡಿ ಮಾರಿಪ್ಪ.
ಅಲ್ವಾ?
ಬಲ್ಲೆ ಯಾಕೆ ನಿಮಗೆ ಕೊಂತೀನಿ.
ಚಾಯ್ ಭಾಳ ಕುಡಿಬಾರ್ದು,
ಟೈಮ್ ಆಯ್ತು, 4:30 ಆತು.
ಮಕ್ಕಳೆಲ್ಲ ಕುಂದಿರ್ತೇನೆ.
ಟೈಮ್ ಆಗಲಿ 4:30 ಆತು ರೀ. ಹೆಂಗಾತ ಗೊತ್ತಾಗಲ್ಲ ಟೈಮ್.
10 ನಿಮಿಷ ಮುಂದೈತದ.
ಇದು ಮುಂದೈತ್ಯಾ?
ಹ್ಞೂ.
ಹೌದನ? ಜೋಶಿ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಮ್ಮ.
ಹ್ಞೂ
ಅವ್ರ ಮಗಳ ಹೆಸ್ರು ಅನುಷ್ಕಾ ಜೋಶಿ ಅಂತೇಳಂದು SSLC ಅದಾರಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಫಸ್ಟ್ ಕ್ಲಾಸ್ನೊಳಗೆ ಪಾಸ್ ಆಗ್ಬೇಕಂತ್ರಿ. ಆಯ್ತು ಅಂಥೇಳಿ ಆಗಲಿ ಅಂತೇಳಿ ಉಡಿ ಕಟ್ಬೇಕಂತ್ರಿ.
ಹ್ಞೂ
ಆಯ್ತು ಅಂತೇಳಿ ಅವ್ರು ಬಂದು ಉಡಿ ತುಂಬಿ ಹೋಕಾರಂತಮ್ಮ.
ಹ್ಞೂ ಹೆಸರೇನವ್ರದ್ದು?
ಅವ್ರು ನಿನ್ನೆ ಫೋನ್ ಮಾಡಿ ಹೇಳಿದ್ರಮ್ಮ. ಅವ್ರದ್ದು ಅನುಷ್ಕಾ ರೀ. ಹ್ಞೂ,
ಅನುಷ್ಕಾಯ ಫಸ್ಟ್ ಕ್ಲಾಸ್ ಪಾಸ್ ಆಗಲಿ ಅಂಥೇಳಿ ಬಿ ಫಾತಿಮಗ ಸಿದ್ದಪ್ಪಜ್ಜಗ ಬೇಡ್ಕೊಂಡು ಉಡಿ ಕಟ್ಟಕತ್ತೇನೆ. ಬಿ ಫಾತಿಮಾರ್ಗೆ ಬಂದು ಸಿದ್ದಪ್ಪಜ್ಜಗೆ ಹಣಕಾಯಿ ಮಾಡಿಸ್ಕೊಂಡು ಬಿ ಫಾತಿಮಾರ್ಗೆ ಸಕ್ಕರೆ ಒದಿಸ್ಕೊಂಡು ಅವ್ರು ಏನು ಬೇಡಿಕೊಂಡಿರ್ತಾಗ ಹರಕೆ ಅವ್ರು ಬಂದು ಮುಟ್ಟಿಸಿ ಹೋಗಂತ ಹೇಳವ.
ಹಾಂ ರೀ, ಹಾಂ ರೀ.
ಆವ ಫಸ್ಟ್ ಕ್ಲಾಸ್ ಪಾಸ್ ಆಕಳ, ಏನು ಚಿಂತೆ ಮಾಡಬೇಡ, ದೇವರ ಆಶೀರ್ವಾದ ಐತಿ. ಬಿ ಫಾತಿಮದ ಸಿದ್ದಪ್ಪಜ್ಜಂದು ಆಶೀರ್ವಾದ ಅವ್ರ ಮ್ಯಾಗ ಸದಾ ಐತಿ.
ಹ್ಞೂ
ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ ದಾಂಡೇಲಿ ಅಂತ ನೋಡಮ್ಮ.
ದಾಂಡಲಿದ್ದ.
ಹಾಂ ರೀ.
ಮಕ್ಳ ಸಲಾಗಿ ಹೇಳ್ಯಾವ.
ಹ್ಞೂ
ವರ್ಷ ತುಂಬಿಕೊಡ್ದ ಅವ್ರಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಆತಂದ್ರೆ ಬಂದು ಬಿ ಫಾತ್ಮ ಗುಡಿ ತುಂಬಿ ಅವ್ರು ಏನು ಬೇಡ್ಕೊಂಡಿರ್ತಾಗ ಅದನ್ನ ಹರಕೆ ಮುಟ್ಟಿಸಿ ಹೋಗಂತ ಹೇಳಿ ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಬೇಡ್ಕೊಂಡ ಉಡಿ ಕಟ್ಟಕತ್ತೇನಿ.
ಹ್ಞೂ ಹ್ಞೂ
ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರಿಗೆ ಆಗ್ಲಿ ಲಗುನ ಅಂತ ಬೇಡ್ಕೊಂಡು ಉಡಿ ತುಂಬಾಕತ್ತೇನಿ. ಬಿ ಫಾತ್ಮನ ಆಶೀರ್ವಾದ ಸಿದ್ದಪ್ಪಜ್ಜನ ಆಶೀರ್ವಾದ ಐತೆ ಅವ್ರ ಮ್ಯಾಗ.
ಹ್ಞೂ
ಅಕ್ಕವು ಬಂದು ವರ್ಷ ತುಂಬಿಕೊಡ್ದ ಬಂದು ಉಡಿ ತುಂಬಿ ಹೋಗಣ ಅವ್ರಿಗೆ ಖುಷಿನೆತ್ತಿಗೆ ಬಂದು.
ಹ್ಞೂ ಹಾಂ ರೀ.
ನಾ ಬಳಕ 11 ದಿವಸ
ಹ್ಞೂ
ದೇವ್ರಿಗೆ ದೀಪ ಹಚ್ಚನು.
ಹ್ಞೂ
11 ದಿವಸ ತೆಪ್ಪಸ್ದಂಗೆ ಸ್ವಚ್ಛಾಗಿಂದಾಗ ದೀಪ ಹಚ್ಚನು.
ಹಾಂ ರೀ.
ದೀಪ ಹಚ್ಚ 11 ದಿವಸ ದೇವ್ರ ಗುಂಡ್ಯಾಗ ನೀರು ತುಂಬಿಟ್ಟು ಸಣ್ಣ ಗಿಂಡಿ ಒಳಗೆ ಅದ್ರ ಮ್ಯಾಗ ಒಂದು ಸಣ್ಣ ಪ್ಲೇಟ್ ಮುಚ್ಚಿ ಬೆಳಿಗ್ಗೆ ದೀಪ ಹಚ್ಚಿಂದಾಗ ಕುಡಿಯನ್ನ ನೀರು.
ಹ್ಞೂ ಹ್ಞೂ ಹ್ಞೂ
ಆ ಬಳಿಕ ಮತ್ತೆ ಅದನ್ನು ತುಂಬಿಡು ಅನ್ನ.
ಹ್ಞೂ
ಸಂಜೆ ಮುಂದೆ ಊಟ ಅದು ಎಲ್ಲ ಆಗಿ ಮನ್ಕೊಳಕ್ಕೆ ಹೋಗಕ್ಕಾಗಲ್ಲ.
ಹ್ಞೂ
ಅವಾಗ ಹೋಗೋ ಹೊತ್ನ್ಯಾಗ ಅವಾಗ ನೀರು ಕುಡ್ದು ಹೋಗಲ್ಲ.
ಹ್ಞೂ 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 ಹ್ಞೂ
ಎದ್ದು ಕಾಲು ಮಾಡ್ಯಾಕದು ಹೋಗಬೇಡ, ನೀರು ಕುಡ್ದು ಮಕ್ಕೊಂಡಿದ್ದಾಗ ಅವ ಅಕ್ಕ ವರ್ಷ ತುಂಬಿಕೊಡ್ದ ಅಕ್ಕವ 11 ದಿವ್ಸ ಅಷ್ಟು ಮಾಡನ್ನು.
ಹ್ಞೂ
ದೇವ್ರ ಹೆಸರು ತಗೊಂಡು ಬಿ ಪಾತ್ಮಾಗ ಸಿದ್ದಪ್ಪಜ್ಜನ ಹೆಸರು ತಗೊಂಡು ಅಕ್ಕ ಮಕ್ಕಳು ಚಿಂತೆ ಮಾಡಬೇಡ ಅನ್ನು.
ನಾನು ಉಡಿ ಅದೆಲ್ಲ ತೊಗೊಂಡು ದರ್ಗಾಕ್ಕೆ ಬಂದೆ ರೀ. ದರ್ಗಾಕ್ಕೆ ಬಂದು ಉಡಿ ಅದೆಲ್ಲ ಕಟ್ಟಿ ಇವಾಗ ಮನೆಗೆ ಹೋಗ್ತೀನಿ. ಯಾಕಂದ್ರೆ ಟೈಮ್ ಮಾತ್ರ ನಮ್ಗೆ ಅಂಗಡಿಗೆ ಹೋಗೋದು, ಹಾಗಾಗಿ ಬಂದೆ ನಾನು ಜಲ್ದಿನ. ಮತ್ತು ಸಾಯಂಕಾಲ ಆಗ್ಬಿಡ್ತೀನಿ ನಾ ಅಂತೇಳಂದ್ರೆ. ನಾನು ಇವಾಗ ಅಂಗಡಿಗೆ ಹೋಗಿ ಬಂದೆ ರೀ. ಹುಡುಗರು ಓದಕ್ಕೆ ಹೋಗಿ ಬಂದೆ. ಓದಕ್ಕೆ ಹೋಗಿ ಬಂದ್ರ ನಮ್ಮ? ನೀವು ಹೋಗಿಲ್ಲ ಅರ್ಷಿ ಓದಾಕ? ಹೋಗಿ ಬರ್ತೇನಿಲ್ಲ ಇವತ್ತು? ಓಕೆ, ಹೋಗಿ ಬಂದು ಬಂಡೆ ತಿಕ್ಕ ನೀನು. ಇವತ್ತು ಅಮಾವಾಸ್ಯೆ ಅಲ್ರಿಪ್ಪ, ಸ್ವಲ್ಪ ಏನಾರ ಸ್ಪೆಷಲ್ ಮಾಡ್ಬೇಕಂತ್ರಿ ನಾವು ನೈಟ್. ಬೆಳಗ್ಗೆದ್ದಂತ ಆಗಲಿಲ್ಲ ನಮ್ಗೆ ಲಾಡಿ ಕಟ್ಟೋದ್ರೊಳಗೆ, APMCಗೆ ಹೋಗಿ ಬಂದದ್ದು ಅದೆಲ್ಲ ಅದ್ರೊಳಗೆಲ್ಲ ಆಗಿಲ್ಲ ಅಂದ್ರೆ ಅಷ್ಟ್ರೊಳಗೆ ಮತ್ತು ಆರಿಪನ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ರೆ ಆಗಲಿ. ಹಾಗಾಗಿ ಇವಾಗ ಏನಿಲ್ಲ, ಸ್ವಲ್ಪ ಸ್ವೀಟ್ ಅದು ಏನರ ಮಾಡ್ಬೇಕಂತ ಅನ್ಕೊಂಡಿನಿ ನಾನು. ಮಣ್ಣೆತ್ತಿನ ಅಮಾವಾಸ್ಯೆ ಅಲ್ರಿಪ್ಪ, ಹಾಗಾಗಿ ಸ್ವಲ್ಪ ಸ್ವೀಟ್ ಮಾಡೋಣ ಇವತ್ತು ನೈಟ್. ನಾನು ಇವಾಗ ದೇವ್ರ ದೀಪ ಹಚ್ಚಿದೆ ರೀ. ಅಮ್ಮ ಒಂದು ಸ್ವಲ್ಪ ಚಹಾ ಕೊಟ್ಟು ಬಂದು ಅಡುಗೆ ಮಾಡಕ್ಕೆ ಕುಂದ್ರಲೇ ಏನು ಅನ್ಸಕೈತ್ರಿ. ಯಾಕಂದ್ರೆ ಟೈಮ್ ಈಗ 6:30, 7 ಗಂಟೆಗೆ ಹೋಗ್ಬೇಕು ಅವ್ರಿಗೆ ಚಹಾ. ಮಳೆ ಒಂದು ಜಿಡ್ ಜಿಡಿ ಬರಕೈತ್ರಿ, ಹೋಗೇ ಬರ್ತೀನಿ ಪಾಪ. ಒಂದಿಟ್ಟು ಚಹಾ ತೊಗೊಂಡೋಗಿ ಒಣ ಮೀನದು ಒಯ್ದು ಬಿಡುವ ಅಂತಂದ್ರೆ ತೊಗೊಂಬಂದ್ಬಿಡ್ತೀನಿ ರೀ. ಮತ್ತು ಅವರು ಕುಂದ್ರಕನ ಇದು ಅನ್ಸಂಗಿಲ್ಲ ರೀ ಅಲ್ಲಿ. ಮತ್ತು ಒಣ ಮೀನದು ಒಂದು ಎರಡು ಬುಟ್ಟಿ ಆಗ್ಬಿಟ್ರೆ ಗವನ ಆಗಂಗಿಲ್ಲ ರೀ. ಅರಿಪ ಒಂದು ಸ್ವಲ್ಪ ಚಹಾ ಕಡಮ್ಮ, ಅಮ್ಮ ಚಹಾ ತೊಗೊಂಡೋಕಿನವ. ಹಾಲಿಲ್ಲಲ್ಲೇ, ಹಾಲು ಬಿಸಿಡಿ ಅಕ್ಕಿ ಬಾಂಡೆ ಅಂತ ಹಾಕಿ ಕೊಡ್ತೀನಿ ನಾನು ಅರ್ಶಿಯಾಗ.
ಏನು ನೋಡತ್ತೀರ ಮಮ್ಮಿ ಕ್ಯಾಲೆಂಡರ್ ಒಳಗೆ?
ಆಕೆ ಏನೋ ನೋಡಕತ್ತಮ್ಮ, ಏನೋ ಮಳಿ ಚೇಂಜ್ ಆಕೈತೆ ಅಂತ ಇವತ್ತು, ಹೌದಾ?
ಪುಷ್ಯಮಣಿ.
ಪುಷ್ಯ, ಚಿಕ್ಕ ಪುಷ್ಯ ಹಿರಿಯ ಪುಷ್ಯ ಅಂತಾರಲ್ಲ ಅವನ ಹಂಗದ್ರ.
ಗೊತ್ತಿಲ್ಲ. ಚಾ ಮಾಡಿಟ್ಟೆ ನೀ ನೋಡಿ ನೀನ.
ಚಾ ಮಾಡ್ದೇವ, ಹೋಗಿ ಕೊಟ್ಟು ಬರ್ಲೆ, ಮಳಿ ಒಂದೈತಿ.
ಕಟ್ಬೋ.
ಒಣ ಮೀನದು ಕೊಟ್ರಂತ ತೊಗೊಂಬಂದ್ಬಿಡಂತಡಿಮ್ಮ.
ಹಾಂ ಹಾಂ.
ಹಾಂ, ತೊಗೊಂಬರ್ತೀನಿ. ಸ್ವಲ್ಪ ಅಮಾಸಿದ ಅಡುಗೆ ಮಾಡೋಣ ನಾವು.
ಹ್ಞೂ.
ಮಣ್ಣೆತ್ತಿನ ಅಮಾಸಿದ ಸ್ಪೆಷಲ್ ಹಾಂ, ಕ್ಯಾಬೇಜ್ ಐತಲ್ಲ?
ಮಾಡೋಣ. ಸ್ವಲ್ಪ ಐತಿ.
ಐತಲ್ಲ, ಇರ್ಲಿ ತಡಿ ಅದು.
ಹ್ಞೂ.
ಇಲ್ಲಿ ಚಾ ತೊಗೊಂಬಂದಿರಿ, ಚಾ ಕುಡಿದ್ರಿ ಈಗ ಅಮ್ಮ ನಾನು. ಅಮ್ಮ ಒಣ ಮೀನು ದೋಯ್ಲ ನೀರಿಲ್ರಿ, ಮಳೆ ಒಂದು ಹತ್ತೈತಿ.
ಈಗ ಒಂದು 10 ರೂಪಾಯ್ದು ಹೋಗ್ಯಾವು.
ಕಡಿಮೆ ಆತ್ ಬಿಡ್ರಿ ಮಳೆ, ಜಿಡ್ ಜಿಡಿ ಬರಾಕತ್ತಿದ್ದ.
ಹಾಂ, ಕಡಿಮೆ ಆಗತ್ತೆ ತಡಿ, ನೋಡೋಣ ದೇವ್ರದ.
ಸಿದ್ದಮ್ಮ
ಒಣ ಮೀನದ್ದು.
ಮಾರಂಗೆ 10 20.
ಹಾಂ, ಇರ್ರಿ ತೋರಿ ಇರ್ರಿ.
ಏನು ಮಾಡತ್ತೀವ?
ಚಾ ಕೊಟ್ಟು ಬಂದೆ ಅಮ್ಮ ಮೊದಲು ಹೋಗಿ.
ಹಾಂ.
ಚಾ ಕೊಟ್ಟು ಬಂದು ಈಗೇನು ಮಾಡಾಕತ್ತೀನಿ ಅಂದ್ರೆ ಹೆಸರು ಬೇಳೆದು ಪಾಯಸ ಮಾಡ್ತೀನಿ. ಪಾಯಸ ಮಸ್ತಾಗಿ ಇದ್ರದ್ದು ನಮ್ಮ ಅವ್ವಾರು ಭಾಳ ಮಾಡಿದ್ರಮ್ಮ ಹೆಸರು ಬೇಳೆದು ಪಾಯಸ. ಆಮೇಲೆ ಕಡೆ ಇದ್ರದ್ದು ಸೋತಿ ಬೀಜದ್ದು, ಸೋತಿ ಬೀಜದ ಹುಗ್ಗಿ.
ಹಾಂ.
ಈಗ ನಾ ಪಾಯಸ ಹಾಕತ್ತೀನಿ ಬಿಡು, ಹೆಸರು ಬೇಳೆ ಹುಗ್ಗಿ.
ಸೌತಿ ಬೀಜದ ಹುಗ್ಗಿ ನಾವು ತಿಂದೀವಿ, ಚಲೋನಾಗಲ್ಲ ಅದು.
ಹೆಸರು ಬೇಳೆ ಹುಗ್ಗಿ, ಹೆಸರು ಮಸ್ತ್ ಆಕೈತಿ.
ಸೌತಿ ಬೀಜ ಉಪ್ಪಿಟ್ಟು ಚಲೋ ಆಕೈತಿ.
ಕಡ್ಲಿ ಬೇಳೆ ಹುಗ್ಗಿ ಅದು ಭಾಳ ಮಾಡ್ತಿದ್ರಮ್ಮ ಭಾಳ.
ಹ್ಞೂ.
ಯಾಕಂದ್ರೆ ಹೆಸರು ಬೇಳೆ ಹೆಸರು ಕಾಳು ಜಗ್ಗಲ್ಲಿ ಇದ್ರಾಗ ಬಿಸೆಕಲ್ಲೊಳಗೆ ಬಿಸೆಕಲ್ಲಿರುತ್ತಲ್ಲ ತಿರುತ್ತಿದ್ರ ಅವನ್ನ ಹೊಡಿತಿದ್ರು ಬ್ಯಾಳಿನ, ಬೆನಗಾಯ್ ಬೀಳ್ತಿದ್ವು.
ಹ್ಞೂ. ರುಬ್ಬಿ ರುಬ್ಬಿ, ಹೌದು.
ಅದು ಕುದಿಸಿ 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 ಜಲ್ದಿ ಕುದಿಯಂಗಿಲ್ಲ ಏನಿಲ್ಲ, ಮೂಗ್ ನೀರಿಗೆ ಹಂಗಾಗ್ಬಿಡ್ತಾವ ಅವಾಗೆಲ್ಲ. ಆದ್ರೂ ಭಾಳ ಟೇಸ್ಟ್ ಆಕೈತಮ್ಮ ಅವಾಗ. ಅವಾಗೇನು ಕುಕ್ಕರ್ ಇರ್ತಿದ್ದಿಲ್ಲ ಏನಿಲ್ಲಲ್ಲ.
ಹಾಂ, ಹೌದು.
ಗಡಿಗೆ ಒಳಗೆ ಕುದಿಸಿದ್ರ ಅಲ್ಲಿದು ತುಪ್ಪ ಅದು ಅಂತ ಹೇಳಿದ್ರೆ ಸೂಪರ್ ಆಗದಮ್ಮ. ಅದಕ್ಕೆ ಈಗ ನೆನಪಾಗೈತೆ ನನಗೆ. ನಾನೀಗ ಅದಕ್ಕೆ ಹೆಸರು ಬೇಳೆದ ಪಾಯಸ ಮಾಡ್ತೀನಿ, ಹೆಸರು ಬೇಳೆ ಹುಗ್ಗಿ.
ಮಾಡಿ ಮಾಡಿ, ಚಲೋ ಮಾಡಿ.
ಬೆಲ್ಲ ಏ ಮತ್ತೆ ಚಲೋ ಆಗಲ್ಲನ, ಚಲೋ ಮಾಡಿ ಚಲೋ ಮಾಡು ಅಂತಂದ್ರೆ ಚಲೋ ಹೊತ್ನ್ಯಾಗನ ಮಾಡ್ತೀನಿ ಸುಮ್ಮಿರ್ನಿ.
ಹ್ಞೂ.
ಹೆಂಗೆ ಮಾಡ್ತೀನಿ ಅಂತೇಳಿ ಪಾವು ಕೆಜಿ ಹೆಸರು ಬೇಳೆ ಮಾಡಾಕತ್ತೀನಿ ನಾನು.
ತೊಳೆದಿಟ್ಟೆ, ತೊಳೆದು ಹಾಕತ್ತೇನು?
ತೊಳೆದು ಹಾಕಾಕತ್ತೀನಿ ಮಾನ್.
ಹ್ಞೂ.
ತೊಳೆದು ಕುದೆ ಒಂದು 3ರಿಂದ ಒಂದು 4 ವಿಸಿಲ್ ಮಾಡಿಬಿಡೋಣ ಅಂದ್ರೆ ಹಣ್ಣಂಗೆ ಕುದಿಲಮ್ಮ. ಮತ್ತು ಅವು ಇಲ್ಲತ್ತಂದ್ರೆ ಅಮ್ಮಗದು ಅಲ್ಲಿ ಬರಂಗಿಲ್ಲ. ಮತ್ತು ಅವು ಅರ್ಧಂಬರ್ಧ ಕುದ್ವು ಅಂದ್ರೆ ರಾಡ್ ಆದಂಗೆ ಆಗ್ಬೇಕದು.
ಹ್ಞೂ. ಹೌದು.
ಆ ಥರ ಕುದ್ದೆಲ್ಲ ಇದಾಗಬೇಕು. ಈಗ ಏಲಕ್ಕಿ ಹಾಕೊಂಡ್ರಿ, 2 ಲವಂಗ ಹಾಕೊಳನ್ರಿ. ಹಾಕಿ ಈಗ ವಿಸಿಲ್ ಮಾಡಿಸ್ಬಿಡನ್ರಿ ಒಂದು 3ರಿಂದ ಒಂದು 4. ಇಲ್ಲಿ ನೋಡ್ರಿ ಇವಾಗ ಬೆಲ್ಲ ಐತಿ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಬೆಲ್ಲ ಕರ್ಗಿಸ್ಕೊಂಬಿಡ ನೀನು. ಹಂಗೆ ಕರ್ಗಿಸ್ಕೊಂಡ್ರಿ, ಹಣ ಪಣ ಏನು ಬೇಡ. ತಡಿ ಸ್ವಲ್ಪ ಮ್ಯಾಗಿನ ನೀರು ಬಸಿತೀನಿ ರೀ ಇದು. ಇಲ್ಲಿ ನೋಡ್ರಿ ಇವಾಗ ಬೆಲ್ಲ ಕುದಿಯಕತ್ರಿ. ಸ್ವಲ್ಪ ಇನ್ನೊಂದಿಷ್ಟು ಹಳಕಳಕೈತ್ರಿ, ಅದು ಒಂದಿಷ್ಟು ಅಷ್ಟು ನೀರೊಳಗೆ ಕುದ್ದು ಬಿಡ್ರಿ. ಸೋಸ್ಕೋಬೇಕ್ರಿ ಅದು ನೋಡ್ರಿ ಬೆಲ್ಲ ರೀ.
ಕುದ್ದೈತೆ ನೋಡ್ರಿ ಇದು. ಹೆಸರು ಬೇಳೆ ಏನು ಮಮ್ಮಿ ಇದು?
ಹೆಸರು ಬೇಳೆ ನೋಡಿ ಹೆಂಗೆ ಕುದ್ಬಿಟ್ಟೈತಿ
ಹ್ಞೂ. ಹೆಸರು ಬೇಳೆ ಉದ್ದಿನ ಬೇಳೆ ಇದು ಬೆಳಗ್ಗೆ ಇರ್ತೈತಲ್ಲ.
ಹೆಸರು ಬೇಳೆಮ್ಮ, ಹೆಸರು ಬೇಳೆ ಇದು.
ಹ್ಞೂ.
ಒಂದೆರಡು ಶಾವಿಗೆ ಹಾಕ್ಬೇಕನ್ನಿ, ಇದು ಇಷ್ಟಕ್ಕೊಂದು ಆತು. ಈಗ ಬೆಲ್ಲ ಸೋಸಿ ಹಾಕ್ಲ ನಾನಿದು
ಹ್ಞೂ.
ಬೆಲ್ಲ ಹಾಕೊಂಬಿಡೋಣ ಈಗ.
ಎಷ್ಟು ಕುದ್ದೈತೆ ನೋಡು ಮಮ್ಮಿ ಇದು, ಭಾಳ ಹಣ್ಣ ಕುದ್ದೈತಿ.
ಹಂಗ ಕುದಿಬೇಕಮ್ಮ ಅದು, ಇಲ್ಲತ್ತಂದ್ರೆ ದಾದಿ ಮರಿ ಹಲ್ಲಿ ಬರಂಗಿಲ್ಲ ಮಾವು, ಚಲೋನ ಅನ್ಸಂಗಿಲ್ಲ.
ಹ್ಞೂ. ಸ್ವಲ್ಪ ಇರ್ಬೇಕು ಹಳಕಳಕ್ ಹಳಕಳಕ್ ಇರ್ಬೇಕು.
ಹಾಂ ಹಂಗ ಒಳಗೆ ದಾದಿ ಮರಿ ಗಾವಾಗಲ್ಲಮ್ಮ ಅದು, ಅವ್ರು ತಿನ್ನಕ್ಕೆ ಗಾವ ಬೇಕು ಬೇಡ.
ಹ್ಞೂ. ಹೌದು.
ಮತ್ತು ಸ್ವಲ್ಪ ಬೆಲ್ಲ ಸೋಸ್ಕೊಂಡು ಹಾಕೊಂಬಿಡ ನೀನು.
ಹ್ಞೂ. ಹಗರ್ಕ ಹಾಕುವ ಮತ್ತು ನಾನು ಹೆಂಗೆ ಬುಚ್ಚಲ್ಲಾತೀನಿ.
ಈಗ ಮಿಕ್ಸ್ ಮಾಡೋಣ ಇದು.
ಇದ್ರ ಜೋಡಿ ಇದು ಜಾರ್ಗಡಬ ಅಂತ ಹೇಳಿ ಮಾಡ್ತಿದ್ರಮ್ಮ ನಾನಿ.
ಹಾಂ, ಜಾರ್ ಗಡುಬು.
ನೀರು ಕಾಯ್ಕಿಡದ ಒಂದು ಡಬ್ರಿ ಒಳಗೆ ನೀರು ಕುದಿಯಾಕ ಒಂದು ಸ್ವಲ್ಪ ಅದ್ರ ಮೇಲೆ ಒಂದು ಕಾಟನ್ ಅರ್ಬಿ ಕಟ್ತಿದ್ರು.
ಹ್ಞೂ ಹ್ಞೂ
ಕಾಟನಿಂದ ಅರ್ಬಿ ಕಟ್ಟಿ ಪುರಿ ಮಾಡ್ತಾರೆ, ಗೋಧಿ ಹಿಟ್ಟು ನಾದಿ ಪುರಿಗತೆ ಮಾಡಿ ಅದ್ರ ಮೇಲೆ ಅರ್ಬಿ ಮೇಲೆ ಅವನ್ನ ಬೇಯಿಸೋದು.
ಹಾಂ ಹ್ಞೂ
ಜಾರ್ಗಡಬ ಅಂತೇಳಿ ಒಂದು.
ಹಂಗೆ ಮಾಡ್ತಾರೆ ಏನದು? ನೀನು ಮಾಡ್ಬೇಕಿಲ್ಲ ಮಮ್ಮಿ.
ಬೇಡ, ಇದನ್ನಷ್ಟ ಕುಡೀರಿ ಸಾಕು. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಬಿಡೋಣ ಬೆಲ್ಲ ಸಮೇತ.
ಮತ್ತೆ ಕುದಿಸ್ಕೋಬೇಕಾ ಅದು?
ಮತ್ತೊಂದು ಸ್ವಲ್ಪ ಕುದಿಸೋಣ ತಡಿ.
ಶಾವ್ಗೆ ಯಾವಾಗ ಹಾಕ್ತಿ?
ಶಾವಂಗಿ ಬೇಡವಾ, ನನ್ನ ನೀರು ಹಂಗಾತಂದ್ರೆ ಹಾಕ್ಬೇಕಂತ ತಕೊಂಬಿದ್ದೆ. ಇದ ಇಷ್ಟ ಆತಮ್ಮ ಈಗ. ಮತ್ತು ಇದನ್ನ ಏನು ಮಾಡ್ಬೇಕು ಶಾವಿಗೆ?
ಹಾಕು ಮಮ್ಮಿ, ಚಲೋ ಆಕೈತಿ, ಚಲೋ ಆಕೈತಿ, ಹಾಕು.
ಹಾಂ, ಹಾಕು ಹಂಗಾರ ಒಂದೆರಡು ಹಾಕು, ಸ್ವಲ್ಪ ಹಾಕು,
ಹ್ಞೂ ಸಾಕಾ?
ಹಾಕಿ ಒಂದೆರಡು ಹಾಕು ಮತ್ತೆ. ಬಿಡು ಸಾಕು ಬಿಡು. ಕುದಿಯಾಕೈತಿ ಬಿಡ್ಲಾಗ ಇದನ್ನ
ಶಾವ್ಗೆ ಇರ್ಬೇಕು ಒಂದೆರಡು.
ಕುದಿಸೋಣ ಹಂಗಾರಿ ಶಾವಿಗೆ ಹಾಕಿದ್ಮೇಲೆ ಇದನ್ನು.
ಹ್ಞೂ
ಇಲ್ಲಿ ತುಪ್ಪ ಕಾಯ್ಕಿಟ್ಟೀನಿ ರೀ, ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿ ಹಾಕೊಂಬಿಡೋಣ. ಹಾಂ ರೀ, ಪೇಸ್ಟ್ ಸಣ್ಣದು ನೋಡ್ರಿ,
ಭಾಳ ಸಣ್ಣಗದ.
ಸಣ್ಣಗನ ಆಗ್ಯಾವ, ಒಂದು ಹಂಗೆ ದೊಡ್ಡ ದೊಡ್ಡ ಹಂಗೆ ಅದಾವ. ಸ್ವಲ್ಪ ಫ್ರೈ ಮಾಡಿ ಹಾಕೊಂಬಿಡೋಣ ಅವ್ನು. ಈಗ ಇವನ್ ಏನು ಮಾಡೋಣ ಅಂದ್ರೆ ಈ ಸ್ವೀಟ್ ಒಳಗೆ ಹಾಕೊಂಬಿಡೋಣ. ನೋಡ್ರಿಪ್ಪ, ಸ್ವೀಟ್ ನಮ್ದು ಹೆಂಗೆ ಆತಂತೆ ಅಂತ. ಹೆಸರು ಬೇಳೆ ಹುಗ್ಗಿರಿ.
ಗ್ಯಾಸ್ ಆಫ್ ಮಾಡಿ ಮಮ್ಮಿ ಅದು.
ಹಾಂ, ಗ್ಯಾಸ್ ಆಫ್ ಮಾಡೀನಿ. ಕುದಿತ್ತಲ್ಲ ಅದು, ಗ್ಯಾಸ್ ಆಫ್ ಮಾಡಿದ್ನಿ.
ಹ್ಞೂ
ಇವಾಗ ಇದು ರೆಡಿ ಆಯ್ತು. ನಿಮಗೆ ಬೇಕಂದ್ರೆ ಕೊಬ್ಬರಿ ಗಿಬ್ರಿ ರುಬ್ಕೊಂಡು ಹಾಕೊಳಂಗಿದ್ರೆ ಹಾಕೋಬೋದು ರೀ. ನಾ ಕೊಬ್ಬರಿ ಗಿಬ್ರಿ ಹಾಕಿಲ್ಲ ರೀ, ಇಷ್ಟ ಸಿಂಪಲಾಗಿ ಮಾಡ್ಬಿಟ್ಟೀನಿ ರೀ ಇವತ್ತು. ನೋಡಿರಿ, ಈಗ ಸ್ಪೆಷಲ್ ಪಕೋಡ ಮಾಡಿಬಿಡೋಣ ರೀ, ಬಜ್ಜಿ ಮಾಡ್ಕೊಳನ್ರಿ ಅಮಾಸಿ ಸ್ಪೆಷಲ್.
ನಾನಿಲ್ಲೇ ಮೆಂತ್ಯ ಸೊಪ್ಪು ಒಗ್ಗರಣೆ ಕೊಡತ್ತಿದ್ದೆ ರೀ. ಕಿರಕ್ ಸರಿ ಹೆಂಗೆ ಮಾಡ್ತೀವಲ್ಲ ಹಂಗೆ ಬ್ಯಾಳೆ ಹಾಕಿ ಮಾಡಿದ್ರೆ ಚಲೋ ಆಕೈತ್ರಿಪ್ಪ. ಆದ್ರೆ ದಾದಿಗೆ ದಾದಿ ತಿನ್ನಲ್ಲ ರೀ, ಹಾಗಾಗಿ ನಾವು ಬ್ಯಾಳೆ ಹಾಕತ್ತಿಲ್ಲ ಇವಾಗ.
ಬೇಳೆ ತಿನ್ಬೇಡ ಅಂತಾರ.
ಹ್ಞೂ ನೀನು ಮಾಡತ್ತಿ ಮಮ್ಮಿ ಕ್ಯಾಬೇಜ್ ಪಕೋಡ?
ಕ್ಯಾಬೇಜ್ ಪಕೋಡ ಮಾಡ್ತೀನಿ ನಾನು.
ಮಾಡಿ ಮಾಡಿ, ಹೊರಗೆ ಮಳೆ ಬರತೈತಿ.
ಹಾಂ, ಹೊರಗೆ ಮಸ್ತ್ ಮನೆ ಮಳಿ ಬರಾಕೈತಿ, ಅಮಾಸೆ ಐತಿ ಇವತ್ತು.
ಅರ್ಶೆ ಸ್ವೀಟ್ ತಿನ್ನತ ಹೆಂಗಾಗೈತೆ ಅರ್ಶ್ಯ?
ತಿನ್ನಾಕತ್ತ.
ಚಲೋ ಆಗೈತೆ, ಚಲೋ ಆಗೈತಂತ.
ಈಗ ನೋಡ್ರಿ, ನಾನು ಅಮಾಸಿದು ಸ್ಪೆಷಲ್ ಪಕೋಡ ಎದ್ರದಪ್ಪ ಅಂದ್ರೆ ಕ್ಯಾಬೇಜ್ ಪಕೋಡ. ಕುರು ಕುರು ಅನ್ನಂಗೆ ಹಾಕೋರಿ ಪಕೋಡ ಪಕೋಡ.
ಪಕೋಟ ಅಲ್ಲ ಮಮ್ಮಿ,
ಅದಕ್ಕೆ ಕ್ಯಾಬೇಜ್ ಹಚ್ಕೊಂಡಿನಿ ರೀ. ಆಮೇಲೆ ಉಳ್ಳಾಗಡ್ಡಿ ರೀ, ಮೆಣಸಿನ್ಕಾಯಿ ರೀ, ಕೊತ್ತಂಬರಿ, ಕರಿಬೇ, ಜೀರಿಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೊಂಬಿಡೋಣ ರೀ. ಇದ್ರೊಳಗೆ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಅದಕ್ಕೆ ರುಚಿ ತಕ್ಕಷ್ಟು ಸ್ವಲ್ಪ ಅಂದ್ರೆ ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಾವು ಉಪ್ಪು ಹಾಕೊಳ್ಳೋಣ ರೀ. ಇಷ್ಟು ಹಾಕ್ತೀನಿ ರೀ. ಆಮೇಲೆ ಕಡೆ ಹಿಟ್ಟು ನೋಡಿ ನಾನು ಇದು ಮಾಡ್ತೀನಿ ರೀ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳೋಣ ರೀ ಅದಕ್ಕೆ. ಅಕ್ಕಿ ಹಿಟ್ಟು ಒಂದು 2 ಟೀ ಸ್ಪೂನ್ ಅಷ್ಟಾದ್ರೆ ಸಾಕು, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ ರೀ. ಈಗ ಕಡ್ಡಿಬೇಳೆ ಹಿಟ್ಟು ಹಾಕೊಳ್ಳೋಣ ರೀ.
ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿ ಆಕೈತ್ರಿ ಮಮ್ಮಿ.
ಅಕ್ಕಿ ಹಿಟ್ಟು ಇಲ್ಲ ರವಾ ಬಜ್ಜಿ ಕಾನ್ಫ್ಲವರ್ ಹಿಟ್ಟು ಹಾಕೋಣ.
ಮತ್ತು ಕಾರ್ನ್ಫ್ಲೋರ್ ಹಿಟ್ಟು, ಹ್ಞೂ
ಈಗ ಹಸಿ ಕಡಲೆಬೇಳೆ ಹಿಟ್ಟು ಸಣ್ಸ್ಕೊಳ್ರಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ಹ್ಞೂನಪ್ಪ, ದಾದಿಮ್ಮ ಗುಳಿಗೆ ಅಂತ ತೊಗೊಂಡೋಗಪ್ಪ. ಹಾಂ, ತಲೆ ನೋವು ಸಾಕೈತೆ ಅಂತ್ರಿ ಅವ್ರಿಗೆ, ಗುಳಿಗೆ ತೊಗೊಂಬರ್ರಿ ಅಂತಂದು ಹೇಳಿ ಫೋನ್ ಹಚ್ಚಿದ್ರಿ ಅವ್ರು. ಹಾಗಾಗಿ ಹಸಿ ಕೈಯಾಗ ಕೊಟ್ಟು ಕಸಾಕತ್ತೀನಿ ರೀ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. arishiya ಮಾಡ್ತಾ ಅಂತ ಆಕಿ ಮಿಕ್ಸ್ ಮಾಡ್ಕೊಡ್ತೀನಿ.
ಹ್ಞೂ
ಇನ್ನೊಂದು ಸ್ವಲ್ಪ ಹಾಕ್ಲಿ ಹಿಟ್ಟ, ಬರೀ ಉಳ್ಳಾಗಡ್ಡೆ ಉಳ್ಳಾಗಡ್ಡೆ ಏನು ಹಾಕೋ ನೋಡಿ ಮತ್ತೆ.
ಹಾಕುವ.
<laughs> ಹಾಕಿ ಹಿಟ್ಟು ಹಾಕಿನಿ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಮಾಡಬೇಡ.
ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ್ರಿಪ್ಪ, ಅಂದ್ರೆ ಒಳಗಿದ್ದ ಚಲೋ ಹೊತ್ನೆ ಬೆಂದ್ಬಿಡ್ತಾವ್ರಿ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅಷ್ಟ. ಸಾಕದಿಲ್ಲ.
ಹ್ಞೂ
ನನ್ನ ಹನಿ ನೀರು ಹಾಕಿ ಮಿಕ್ಸ್ ಮಾಡ್ಬಿಡೋಣ್ರಿ.
ನಮ್ಮ arishiya ಮಾಡತ್ತಲ್ರಿಪ್ಪ ಇಲ್ಲಿ ಕ್ಯಾಬೇಜ್ ಪಕೋಡ. ಎಣ್ಣೆ ಕಾದೈತೆ arishiya ಅದ?
ಕಾದೈತಿ ನೋಡ್ತಡಿ, ಸಣ್ಣ ಸಣ್ಣ ಹಾಕೊಂಡು.
ಕಾದೆ ತಗೋ ಹಾಕ ಹಗರ್ಕ ಮಸ್ತ್ ಆಕರಿಪ್ಪ ಇದು ಕ್ಯಾಬೇಜ್ ಪಕೋಡ. ಹೌದಾ?
ಅರ್ಶಿಯ ಮಸ್ತ್ ಮಾಡ್ತಾಳ arishiya.
ಹ್ಞೂ
arishiya ಬಜ್ಜಿ ಗಿಜ್ಜಿ ಮಾಡಕ್ಕೆ ಚೆನ್ನಾಗದ ಅದಿಲ್ವಾ arishiya?
arishiya cabbage ಹಾಕಿದ್ರಿ ಇನ್ನೂ ಕ್ರಿಸ್ಪಿ ಕುರ್ಕುರು ಹಾಕಾವಲ್ಲ ಅವು. ನೋಡಿ ಈ ಕಡೆ ಸ್ವಲ್ಪ.
ಅಕ್ಕಿ ಹಿಟ್ಟು ಸ್ವಲ್ಪ
ಹ್ಞೂ ಹಾಂ ಲಗು ಲಗು ಮಾಡೋ, ಬಿಸಿ ಬಿಸಿ ಬಜ್ಜಿ ತಿನ್ಬೇಕು ನಾನೀಗ.
ರೊಟ್ಟಿ ಮಾಡ್ಬೇಕಂತ
ಈಗಿದ ಗೋಲ್ಡನ್ ಕಲರಿಗೆ ಬಂದ್ವಂದ್ರೆ ತಕೊಂಡ್ಬಿಡೋಣ.
ಬಂದಾವ arishiya ಅವು ಬಂದಾವ.
ಬಂದಿಲ್ಲ ಇನ್ನು.
ಇನ್ನೊಂದು ಸ್ವಲ್ಪ ಬರಲಿ ತಡಿ,
ಇನ್ನೊಂದು ಸ್ವಲ್ಪ ಅಂದ್ರೆ ಕರಗಾಕ ನೋಡು.
ಕ್ರಿಸ್ಪಿ ಆಗಬೇಕು.
ಅಲ್ಲೇ ಬಾಜು ಪ್ಲೇಟ್ ಐತೆ ನೋಡು.
ತಕ್ಕೊಂಡ್ಬಿಡೋಣ.
ಫಸ್ಟ್ ನನಗೆ ಹಾಕೋದು ಟೇಸ್ಟ್ ಮಾಡಕ್ಕೆ.
ಇವಾಗ ಇದನ್ನ ತಕೊಂಡ್ಬಿಡೋಣ.
ಎಣ್ಣೆ ಪೂರ ಹೋಗ್ಲಿ arishiya ಅದ.
ಟಿಶ್ಯೂ ಪೇಪರ್ ಅಂತ ಹಾಕ್ಬೇಕಾಯ್ತಾರಿಪ್ಪ, ಇದ್ವು
ಹ್ಞೂ ಬೇಡ, ಅದಕ್ಕೆ ಅಂಟ್ಕೊಂಡ್ಬಿಡ್ತಾವ ಬಜ್ಜಿ.
ಹೌದನ? ಹಾಳಿಯಾರ ಹಾಕ್ಬೇಕಿಲ್ಲ ಒಂದು ಪೇಪರ್ ಹಾಳಿನಾರ
ಇರ್ಲಿ ಬಿಡಿ, ತಾಟ್ನ್ಯಾಗ ಸುರ್ತೈತಿ ಎಣ್ಣೆ.
ಇವಾಗ ಮತ್ತೆ ಹಾಕೊಳ್ಳೋಣ.
ತಾಟ್ನೆ ಸೋರತ್ತಂತ ಎಣ್ಣೆ
ಮತ್ತೆ ಹಾಕೊಂಬಿಡ arishiya ಬರೋಬ್ಬರ. ಉಳ್ಳಾಗಡ್ಡಿನ ಜಾಸ್ತಿ ಹಾಕ್ತಾರಿಪ್ಪ ನಮ್ಮ ಮಮ್ಮಿ.
ತಿನ್ಬೇಕು ಬಿಡಮ್ಮಿ, ಮತ್ತಂದ್ರೆ ಟೇಸ್ಟ್ ಆಗ್ತಾವ.
ನೋಡಿ ಉಳ್ಳಾಗಡ್ಡಿ.
ತೆಗೆದು ಬಿಡ arishiya ಒಂದೊಂದು ಒಂದೊಂದು
ನಿನಗೆ ತಿಂತೀನಿ,
ಉಳ್ಳಾಗಡ್ಡಿ.
ನೀನು ಕೊಡ್ತೇನೆ ಅದನ್ನು.
ನನಗೆ ಕ್ಯಾಬೇಜ್ ಕ್ಯಾಬೇಜ್ ಇದ್ದಿದ್ದು ಅಷ್ಟ ಕೊಡುವ. ಮತ್ತೆ ಹಾಕೊಳತ್ತಾಳ್ರಿ ಈಕಿ.
ಎಣ್ಣೆ ಭಾಳ ಸ್ವಲ್ಪ ಹಾಕ್ಕೊಂಡು ಬಿಡುವ.
ಸ್ವಲ್ಪ ಆಗೈತೆ.
ಮತ್ತು ಭಾಳ ಆಗೈತಿ, ಸ್ವಲ್ಪ ಆಗೈತಿ ಅಂತಂದು ರೊಟ್ಟಿ ಮಾಡತ್ತಾರ ಇಲ್ಲಿ.
ಅಮ್ಮ ರೊಟ್ಟಿ ಬೇಕಮ್ಮ.
ಹೌದು, ನಾ ಮಾಡ್ತಿಲ್ಲೇನ ಬ್ಯಾಡ್ತು.
ಬೇಡ ಬೇಡ, ನಾ ಮಾಡ್ತೀನಿ.
ನಿಮ್ಮೆತ್ತನೂ ಮಾಡಿಬಿಡ ಯಾರು ಸಾಕು.
ಎರಡು ಅವ್ರಿಗೆ ಅಷ್ಟ, ಅವ್ರಿಗೆ ಪೂರ್ತಿ ಕಷ್ಟ ಮಾಡ್ತೀನಿ ನಾನು.
ಅರ್ಶಿ ಅಂತ ಪಕೋಡ ಮಾಡೋದಾತಂದ್ರೆ ಅನ್ನಕ್ಕೆ ಇಡ್ತೇನೆ ನಾನು.
ಅನ್ನಕ್ಕೆ ಇಡ್ರಿ, ಒಂದೆರಡು ಮೆಣಸಿನ್ಕಾಯಿ ಹಪ್ಪಳ ಅವು ಕರೀರಿ ಮತ್ತೆ.
ಹ್ಞೂ.
ಕರೆದು ಎಣ್ಣೆ ತೆಗೆದ್ಬಿಡ್ರಿ ಅದನ್ನ.
ಹಾಂ, ಮಳೆ ಬರತ್ ಜೋರ ಬರತೈತಿ.
ಮಳೆ ಜೋರು ಬರಾಕೈತೆ, ಅದಕ್ಕೆ ಆ ಸಿಪ್ಪಿ ಕೇಳಿದ್ ನಾನು ಹೋಗಂತ ಅಂದ.
ಹ್ಞೂ. ಇಲ್ಲಿ ಹಪ್ಪಳ, ಮೆಣಸಿನ್ಕಾಯಿ, ಇದೊಂಥರ ಹಪ್ಪಳ ರೀ, ಇದೊಂಥರ ಹಪ್ಪಳ, ಇದೊಂಥರ ಇದು ಸಾಬುದಾನಿ ಹಪ್ಪಳ. ಇದು ಒಂದೆರಡು ಮೆಣಸಿನ್ಕಾಯಿ ರೀ ಅವತ್ತು ತೊಗೊಂಬಂದಿದ್ದೆಲ್ಲ ಪಾಕಿಟ ಅದು. ಇಲ್ಲಿ ಪಕೋಡ ಅದು ಅರ್ಶಿ ಕರೆಯತ್ತಾಳ. ಗ್ಯಾಸ್ ಬಂದ್ ಮಾಡಿಬಿಡು ಅರ್ಶಿ, ಸಾಕದಿ. ಅಂಗಡಿಗೆ ಹೋಗಿ ಬರ್ತೀವಿ ಮಮ್ಮಿ.
ಅಂಗಡಿಗೆ ಬರ್ತೀನಿ ಮಳಿ ಮತ್ತೆ ಹತ್ತೆ ಬಿಡೈತೆ ಇದು. ಅಮ್ಮ ಫೋನ್ ಹಚ್ಚಿದ್ರ ಬಾರಮ್ಮ ಹೋಗ್ಬಿಡೋಣ ಅಂತಂದು ಹೋಗ್ಬಂತ.
ಹ್ಞೂ.
ಅವ್ರಿಗೆ ರೊಟ್ಟಿ ಮಾಡೀನಿ, ಅವ್ರಿಗೆ ಸ್ಪೆಷಲ್ ಪಲ್ಯ ಮಾಡಿಟ್ಟಿನಿ.
ಹ್ಞೂ.
ಅನ್ನಕ್ಕೊಂದು ಇಟ್ಬಿಡಮ್ಮ ನೀನು.
ತೊಗೊಂಬಂದಿನಿ ಲಕ್ಕಿ ಸಾ ಮಾಡಿ.
ಅಕ್ಕಿ ತಗೊಂಡೆ ಇಟ್ಬಿಡು ಪಟ್ಟಣ.
ಹಾಂ.
ಹೋಗ್ಬರಲ್ಲ ನಾನು.
ಹ್ಞೂ.
ಈಗ ನೋಡ್ರಿಪ್ಪ, ನಾನು ಅಮ್ಮ ಕರ್ಕೊಂಡು ಮನೆಗೆ ಬಂದೆ ರೀ. ಆಮೇಲೆ ಕಡೆ ಆರಿಫ ಎಲ್ಲ ತೊಳೆದಿಟ್ರಿ. ಆರಿಫ ಆರಾಮಾಗೈತಲ್ಲ ತೊಳೆದಿಟ್ಟು. ಇವಾಗ ನಂಗೆ ತಲೆ ರೆಡಿ ಮಾಡಿ ನೋಡ್ರಿಪ್ಪ. ಸ್ಪೆಷಲ್ ತಾಲಿ ನಮ್ದಿದ್ದು ಅಮಾಸಿದ್ರಿ. ಪಾಯಸ ರೀ ನೋಡ್ರಿ, ಹಾಲು ಹಾಕೀನಿ ರೀ. ಆಮೇಲೆ ಕಡೆ ಬಜ್ಜಿ, ಮೆಣಸಿನ್ಕಾಯಿ, ಪಾಪಡ, ಆಮೇಲೆ ಕಡೆ ಇದೊಂಥರ ಪಾಪಡ. ಈಗ ಅಮ್ಮ ಕೊಡನ್ರಿ ಇದನ್ನು. ಅವ್ರು ಹೇಳ್ತಾರೆ ಹೆಂಗೈತೆ ಅಂತ ಹೇಳನ್ರಿ.
ಊಟಕ್ಕೆ ಕೊಡತ್ತೇನವ?
ಕೊಡಕತ್ತೀನಮ್ಮ, ದಾದಿಮ್ಮ ಕೊಟ್ಟಿನಿ, ದಾದಾಜಿ ಕೊಡೋಣ ಈಗ.
ಹ್ಞೂ.
ಪಾಪಡ ಕರಿಬೇಕಿಲ್ಲ ಅದ ನೋಡಿ ಪಾಪಡ. ನೀವ ತಿನ್ಬಿಡ್ರಿ ನಾಲ್ಕ ತಂಗಿ ಇಬ್ರು.
ಹೇಗೋ ಮೂರ ತಿಂದೆ ನಾನು. ಏ ಮೂರ ಕರ್ದೇನು.
ಇದು ಚಮಚ ಇಡು, ದಾದಾಜಿ ಕೊಡಿ ಇದನ್ನು.
ಹ್ಞೂ.
ಇಲ್ಲಿ ನೋಡ್ರಿಪ್ಪ, ಇವಾಗ ಊಟ ಕೊಟ್ಟೇರಿ ನಾನು. ಅಮ್ಮಾಗ ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರ, ಮಾತಾಡಕತ್ತಾರ. ಅರಿಪ,
ಹೌದ್ರಾ?
ಹ್ಞೂ.
ಎಲ್ಲ ಹೆಂಗೈತೆ ಟೇಸ್ಟ್?
ಸೂಪರ್ ಆಗೈತಿ.
ಸೂಪರ್ ಆಗೈತೆ. ಹ್ಞೂ ಹ್ಞೂ ಚಲೋ
ಎಲ್ಲ ನಾವು ಮಾಡಿದ್ವಿ.
ಹಾಂ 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 ಹಾಂ
ಆಯ್ತು ಬಿಡು.
ಸೂಪರ್ ಆಗೈತ್ರಿ.
ಹಾಂ.
ಬಜ್ಜಿ,
ಸೂಪರ್ ಆಗೈತ್ರಿ. ಹಾಂ,
ಹೌದ್ರಾ?
ಮೆಣಸಿನ್ಕಾಯಿ.
ಬಜ್ಜಿ ಹಚ್ಕೊಂಡೇ ಇಲ್ಲ ನೀವು, ಬಜ್ಜಿ ಅಂತೀರಲ್ರಿ?
ಹಾಂ, ಈಗ ಇದು ಮೊಹರಮ್
ಬೇಡ ತಡ್ರಿ.
ಹಚ್ಕೊಂತೀರಿ.
ಐತಲ್ರ?
ಹಾಂ, ಮತ್ತು ಇವಾಗ ಹೇಳ್ಬೇಕ್ರಿ ಸೂಪರ್ ಆಗೈತೆ ಅಂತಂದು. ತಿಂದಿಲ್ಲ ಬಿಟ್ಟಿಲ್ಲ, ಸೂಪರ್ ಸೂಪರ್ ಅಂದ್ರೆ.
ಹಾಂ, ಬರ್ತೀರ? ಎಲ್ಲಿ ಇರ್ತೀರಿ ನೀವು?
ಸೂಪರ್ ಆಗೈತ್ರಿ.
ಹ್ಞೂ.
ದಾದಿ, ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದಾರ, ಮಕ್ಕಳಾಗ್ಲಿ ಮಕ್ಕಳಾಗ್ಲಿ ಅಂಥೇಳಿ ಆಶೀರ್ವಾದ ಮಾಡಿಸ್ರಿ, ನಮಗೆ ಮಕ್ಕಳಾಗಿಲ್ಲ ಅಂಥೇಳಿ.
ಹ್ಞೂ. ಏನಂತ ಮಾಡ್ಯಾರ? ಹ್ಞೂ
ಮತ್ತು ಅಭಿಷೇಕ ಮತ್ತು ಇನ್ನೊಬ್ಬರ ಹೆಸರು, ಅವರು ಏನ ಭಾಳ ಕಿರಿಕಿರಿ ಮಾಡ್ತಾರಂದದಿ, ಕಿರಿಕಿರಿ ಮಾಡ್ತಾರತ್ತ.
ಹ್ಞೂ. ಹಾಂ, ಕಿರಿಕಿರಿ ಮಾಡ್ತಾರಂತ.
ಹಾಂ, ಅವರ ಮಮ್ಮಿ ಕಮೆಂಟ್ ಹಾಕಿದ್ರೆ ಅವ್ರಿಗೂ ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಆರಾಮಿಲ್ಲ, ಎಲ್ಲರಿಗೂ ಆರಾಮಾಗಲಿ ಅಂಥೇಳಿ ಆಶೀರ್ವಾದ ಮಾಡಿಬಿಡ್ತೈತಿ ಒಂದ್ಸಲ.
ಹ್ಞೂ ಹ್ಞೂ. ಮಕ್ಳು ಕಿರಿಕಿರಿ ಮಾಡಕ್ಕೆ ಹತ್ತಿದ್ರೆ ಒಂದು ದೇವ್ರ ಆದಾಗ ಹಚ್ತಾನೆ ಬೇ.
ಹ್ಞೂ
ದೇವ್ರ ಗುಂಡ್ಯಾಗ ನೀರಿಟ್ಟು ಒಂದು ಸ್ವಲ್ಪ ಮನ್ಕೊಳ್ಳೋ ಹೊತ್ನ್ಯಾಗ ನೀರು ಕುಡಿಸ್ತಾನೆ.
ಹ್ಞೂ
ಹಾಂ, ಮಖ ತೊಳೆದು, ಕೈಕಾಲು ಮಖ ತೊಳೆದು, ದೇವ್ರ ಗುಂಡ್ಯಾಗ ನೀರಿಟ್ಟು ಅವ್ರಿಗೆ ಒಂದು ಮೂರು ಸಂಜಿಲಿಟ್ಟು ಮನ್ಕೊಳ್ಳೋ ಹೊತ್ನ್ಯಾಗ ಕುಡಿಸಿ ಮನ್ಕೊನು ಅವ್ರು ಇದು ಆಕ್ಕಾರ, ಆರಾಮ ಆಕ್ಕಾರ.
ಹ್ಞೂ ಹ್ಞೂ
ಕಿರಿಕಿರಿ ಮಾಡಂಗಿಲ್ಲ ಅಮ್ಮ. ದೇವ್ರ ಆಶೀರ್ವಾದ ಐತಿ. ಬಿ ಫಾತಿಮಾ ಅಂದು ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ.
ಮಕ್ಳು ಯಾರಿಗೆ ಆಗಿಲ್ಲ ಅಂತಾಗಲ್ಲ, ಬಿ ಫಾತಿಮಾ ಸಿದ್ದಪ್ಪಜ್ಜನ ಹೆಸರು ತಗೊಂಡು ಒಂದು 11 ದಿವಸ ದೇವ್ರಿಗೆ ನಡ್ಕ ಅನ್ನಲ್ಲಿ.
ಹ್ಞೂ.
ಯಾವ ಗುಡಿ ಇದ್ರೆ, ದರ್ಗಾ ಇದ್ರೆ, ಹನುಮಪ್ಪನ ಗುಡಿ ಇದ್ರೆ, ಬೇಕಾದ ಗುಡಿ ಇದ್ರೆ ನಡ್ಕ ಅನ್ನ.
ಹ್ಞೂ.
11 ದಿವ್ಸ ಹೋಗಿ ದಿನ ಮುಂಜಾನೆ ದೀಪ ಹಚ್ಚಿ ಬಾ ಅನ್ನ. ದೀಪ ಹಚ್ಚಿ ಬಂದು ಸಂಜೆನ್ಯಾಗ ನೀರು ತುಂಬಿಡ ಅನ್ನ ಜಗಲಿ ಮ್ಯಾಗ.
ಹ್ಞೂ.
ಜಗಲಿ ಮ್ಯಾಗ ನೀರು ತುಂಬಿಟ್ಟು ಮುಂಜಾನೆ ಎದ್ದು ಆ ದೀಪ ಹಚ್ಚಿ ಬಂದಿಂದಾಗ ಆಧಾರ ಹಾಕ್ಯಂದು ನೀರು ಕುಡಿಯನು, ಜಗಲಿ ಮ್ಯಾಗಲ್ದ ಆಧಾರ ಹಾಕ್ಯಂದು ದೇವ್ರ ನೆನೆಸಿ, ಅವಾಗ ಮಂದಿಯವ್ರನ್ನ ಸಿದ್ದಪ್ಪಜ್ಜನ ಬಿ ಫಾತಿಮಾ ನೆನೆಸಿ ಮತ್ತು ಸಂಜೆನ್ಯಾಗ ಅದನ್ನು ಮುಂಜಾನ್ಯಾಗ ತುಂಬಿಡು ಅನ್ನೋದನ್ನು.
ಹಾಂ. ಹ್ಞೂ.
ಮತ್ತು ಸಂಜೆನ್ಯಾಗ ಉಂಡು ಮಕ್ಕಳ ಹೊತ್ನ್ಯಾಗ ನೀರು ಕುಡಿಯನ್ನ. ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರಿಗೆ ಹೆಣ್ಣಾಗಲಿ ಗಂಡಾಗಲಿ ಕೊಡ್ತಾಗ ಬಂದು ಅವ್ರಿಗೆ ಹಣಕಾಯಿ ಮಾಡಿಸ್ಕೊಂಡು ಅವ್ರಿಗೆ ಸಕ್ಕರೆ ಒದಿಸ್ಕೊಂಡು ಹೋಗನ್ನ. ಅವ್ರ ಮನಸ್ಸಿನಾಗ ಏನು ಬೇಡಿಕೆ ಇರ್ತಾಗ ನೋಡು, ಅದನ್ನು ಬಂದು ಎರಡು ದೇವ್ರಿಗೆ ಹಾಕಿ ಅವಾಗ ಆ ಮಕ್ಳು ಎತ್ತಿಗೆ ಬಂದು ಹೋಗನ್ವ ಅವ್ರಿಗೆ.
ಮತ್ತು ಇವತ್ತು ಯಾರ್ದೆಲ್ಲ ಬರ್ತಡೇ ಐತಿ ಫ್ರೆಂಡ್ಸ, ನಾಳೆಲ್ಲ ಯಾರ್ದೆಲ್ಲ ಬರ್ತಡೇ ಐತ್ರಿ ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ you happy birthday ರೀ. ಅವ್ರಿಗೆ ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು 100 ಕಾಲ ಚೆನ್ನಾಗಿರಲಿ, ನಗ್ನಗ್ತಾ ಇರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಒಬ್ಬೊಬ್ರದ್ದು ಹೆಸರು ತೊಗೊಳಕ್ಕೆ ಇವತ್ತು ವಿಡಿಯೋ ಇಲ್ಲಂತೂ ಭಾಳ ಆಗ್ತೈತ್ರಿ, ಹಾಗಾಗಿ ತೊಗೊಳ್ಳ, ಎಲ್ಲರೂ ಕ್ಷಮಿಸ್ಬೇಕ್ರಿ ನಮಗೆ ರೀ. ಮತ್ತು ನೆಕ್ಸ್ಟ್ ಟೈಮ್ ತೊಗೊತೀನಂತ್ರಿ ಎಲ್ಲರ ಹೆಸರನ್ನು ರೀ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.